ನಮಸ್ತೆ ಸ್ನೇಹಿತರೆ, ನಾನು ನನ್ನ ಮಾತು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಎಲ್ರಿಗೂ ಸ್ವಾಗತ. ಇವತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ಏನಪ್ಪ ಅಪರೂಪಕ್ಕೆ ವಿಡಿಯೋ ಹಾಕ್ತಿದ್ದಾಳೆ ಅಂತ ಅನ್ಕೊತೀರಿ, ಗೊತ್ತು ನನಗೆ. ಹುಷಾರಿಲ್ಲದೆ ಇದ್ದಿದ್ದು, ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ, ಆ ಥರದ್ದೆಲ್ಲ ತುಂಬ ಪ್ರಾಬ್ಲಮ್. ಮತ್ತು ವಿಡಿಯೋ ಮಾಡೋಕ್ಕೂ ತುಂಬಾ ಪ್ರೈವೇಸಿ ಬೇಕು, ಇಲ್ಲಾಂದರೆ ಆಗೋದಿಲ್ಲ. ಅದೆಲ್ಲ ಕಾರಣಗಳಿಂದಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಇವತ್ತು ತುಂಬ ಅಂದರೆ ತುಂಬ ಮುಖ್ಯವಾದ ವಿಷಯದ ಜೊತೆ ಬಂದಿದ್ದೀನಿ. L P G delivery scam, ಇದ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ, ನನಗಂತೂ ಗೊತ್ತಿರಲಿಲ್ಲ. ಬಹಳಷ್ಟು ಜನಕ್ಕೆ ಇದ್ರ ವಿಷಯನೇ ಗೊತ್ತಿಲ್ಲ. ಇದು ಸ್ವತಃ ನನಗೆ ಮೊನ್ನೆ ಮೊನ್ನೆ ಅನುಭವ ಆಗಿದ್ದಕ್ಕೆ ನಾನು ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ನಮ್ಮನ್ನು ಎಷ್ಟು ಮೋಸ ಮಾಡ್ತಾರೆ ಈ ಎಲ್ ಪಿ ಜಿ ಅವರು ಅಂತಂದರೆ ಸ್ವತಃ ನಮಗೆ ಅನುಭವ ಆದಾಗಲೇ ಗೊತ್ತಾಗೋದು. ಇಷ್ಟು ವರ್ಷಗಳಿಂದ ನಾವು ಹೆಚ್ ಪಿ ಗ್ಯಾಸ್ ಯೂಸ್ ಮಾಡ್ತಾ ಇದ್ದೀವಿ, ಇಲ್ಲಿ ತನಕನೂ ನಮಗೆ ಗೊತ್ತಾಗಿಲ್ಲ ನಮ್ಮಿಂದ ಎಷ್ಟು ದುಡ್ಡು ಕಿತ್ಕೊಳ್ತಿದ್ದಾರೆ ಅಂತ ಡೆಲಿವರಿ ಚಾರ್ಜ್ ನೆಪದಲ್ಲಿ. ನನಗೆ ಮೊನ್ನೆ ಅನುಭವ ಆಯಿತು. ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ ನಾನು, ವಿಡಿಯೋನ ಕೊನೆ ತನಕನೂ ನೋಡಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನಾವು ಹೆಚ್ ಪಿ ಗ್ಯಾಸ್ ತಗೊಂಡಿದ್ದೀವಿ. ಯಾವಾಗಲೂ ನಮಗೆ ಮನೆಗೇ ಡೆಲಿವರಿ ಬರುತ್ತೆ. ಅದಕ್ಕೆ ಮಾಮೂಲಿ ಈಗ ನಾವು ಬುಕ್ ಮಾಡಿದಾಗ ನಮಗೆ ಇನ್ಬಾಕ್ಸಿಗೆ ಒಂದು ಮೆಸೇಜ್ ಬರುತ್ತಲ್ಲ, ಬಿಲ್ಲಿದ್ದು, ಎಂಟುನೂರ ಐವತ್ತೈದು ರೂಪಾಯಿ ಬಂತು ನನಗೆ. ಯಾವಾಗಲೂ ಅರವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಳ್ತಿದ್ರು, ಯಾಕೆಂತಂದರೆ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ನಮಗೆ ಒಳಗಿದೆ, ಅರವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಳ್ಳೋರು ಬಿಲ್ಲು. ನಾವು ಕೊಡ್ತಿದ್ವಿ, ನಿಜ ಏನೋ ಬಿಲ್ಲು ಅಂದರೆ ಎಕ್ಸ್ಟ್ರಾ ಡೆಲಿವರಿ ಚಾರ್ಜ್ ಕೊಡಬೇಕೇನೋ ಅಂತ ಅಂದ್ಬಿಟ್ಟು ನಾವು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ, ಕೊಡ್ತಾಯಿದ್ವಿ, ಸ್ವಲ್ಪ ಒಳಗಲ್ವ ಅಂತ. ಮೊನ್ನೆ ಏನಾಯ್ತಂತಂದರೆ, ನಮ್ಮ ಅಲ್ಲಿ ನಮ್ಮ ಮನೆ ಕಡೆ ಬರೋ ದಾರಿನಲ್ಲಿ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ, ಹಾಗಾಗಿ ದೊಡ್ಡ ದೊಡ್ಡ ಗಾಡಿಗಳು ಯಾವುದೂ ಬರ್ತಾ ಇಲ್ಲ ಆ ಕಡೆ. ಆವಾಗ ಹೇಳಿದ್ರು, ಇಲ್ಲ ಆ ಕಡೆ ಬರೋಕ್ಕಾಗೋದಿಲ್ಲ, ನೀವು ಖಾಲಿ ಅಂಡೆನ ನಿಮ್ಮ ಅಂಗಡಿಯಲ್ಲಿ ತಂದಿಡಿ ಅಂತ. ನನ್ನ ಅಂಗಡಿ ಇರೋದು ಮೇಯ್ನ್ ರೋಡಲ್ಲೇ, ರೋಡ್ ಸೈಡಲ್ಲೇ, ಹಾಗಾಗಿ ಅಲ್ಲೇ ತಂದಿಡಿ, ಅಲ್ಲಿಗೆ ಕೊಡ್ತೀನಿ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಇಲ್ಲೇ ತಂದಿಟ್ವಿ, ಇಲ್ಲಿಗೆ ತಗೊಂಬಂದು ಕೊಟ್ಟರು. ಇಲ್ಲೂ ಅರವತ್ತು ರೂಪಾಯಿ ಜಾಸ್ತಿ ತಗೊಂಡ್ರು ಅವರು. ಆವಾಗ ಕೇಳಿದೆ ನಾನು, ಅದ್ಯಾಕೆ ಡೆಲಿವರಿ ಹೋಮ್ ಡೆಲಿವರಿ ಕೊಟ್ಟರೆ ಮಾತ್ರ ಅಲ್ವಾ, ಅಲ್ಲಿ ಮನೆಗೆ ತಂದು ಕೊಟ್ಟರೆ ಮಾತ್ರ ಅಲ್ವಾ ಅರವತ್ತು ರೂಪಾಯಿ ತಗೊಳ್ಳೋದು, ಇಲ್ಲಿ ಅಂಗಡಿಗೆ ತಂದು ಕೊಟ್ಟಾಗಲೂ ಯಾಕೆ ನೀವು ಅರವತ್ತು ರೂಪಾಯಿ ಜಾಸ್ತಿ ತಗೊಂಡ್ರಿ ಅಂತ ಕೇಳಿದೆ ನಾನು. ಇಲ್ಲ, ಅದು ನಮ್ಮ ಡೆಲಿವರಿ ಚಾರ್ಜ್ ಅಲ್ಲ ಅಂತಂದರು. ಸ್ಟಾರ್ಟಿಂಗ್ ಹೇಳಿದರು ನಮಗೆ ಇದು ಡೆಲಿವರಿ ಚಾರ್ಜ್ ಅಂತ. ಮೊನ್ನೆ ಇಲ್ಲ, ನಮ್ಮದು ಅದು ಡೆಲಿವರಿ ಚಾರ್ಜ್ ಅಲ್ಲ, ಅದು ಎಕ್ಸ್ಟ್ರಾ ನಾವು ಅದು ಎಕ್ಸ್ಟ್ರಾ ಚಾರ್ಜ್ ಅದು ಅದರಲ್ಲೇ ಬರುತ್ತೆ, ನೀವು ಬೇಕಾದರೆ ಕಾಲ್ ಮಾಡಿ ಕೇಳಿ ಅಂತಂದರು. ಅಂದರೆ ಕಸ್ಟಮರ್ ಕಾರ್ಗೆ ಕೇರ್ಗೆ ಕಾಲ್ ಮಾಡಿ ಕೇಳಿ ಅಂತಂದರು. ನಾನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೇಳಿದೆ. ಕೇಳಿದಾಗ ಅವರು ಇಲ್ಲ, ಅದು ಡೆಲಿವರಿ ಚಾರ್ಜು ಎಲ್ಲನೂ ಅದರಲ್ಲೇ ಸೇರಿಸಿ ಬರುತ್ತೆ, ನೀವು ಎಕ್ಸ್ಟ್ರಾ ಒಂದು ರೂಪಾಯಿ ಕೂಡ ಕೊಡೋ ಹಾಗಿಲ್ಲ, ಎಲ್ಲನೂ ಅದರಲ್ಲೇ ಬರುತ್ತೆ ಅಂತಂದರು. ನಮ್ಮಿಂದ ಅರವತ್ತು ರೂಪಾಯಿ ತಗೊತಾರೆ ಅಂತ ಹೇಳಿದೆ ನಾನು. ನಮ್ಮ ಏರಿಯಾ ಅದಲ್ಲಿ ಎಲ್ಲರ ಕೈಯಿಂದನೂ ತಗೊತಾರೆ ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ. ಸ್ವಲ್ಪ ಅದಕ್ಕಿಂತ ದೂರ ದೂರ ಇದ್ದವ್ರಿಗೆ ಜಾಸ್ತಿ ತಗೊತಾರೆ. ಬಹುಶಃ ಇದು ಎಲ್ರಿಗೂ ಈ ಥರ ಮಾಡ್ತಾರೆ ಅನಿಸುತ್ತೆ ನನಗೆ. ಹೆಚ್ ಪಿ ಗ್ಯಾಸ್ ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಎಲ್ಲರೂ ಇದನ್ನೇ ಮಾಡ್ತಾರೆ ಅನಿಸುತ್ತೆ. ಬಹುಶಃ ನಿಮಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ ಅಂತ. ನನ್ನ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಹಾಗಂದರು, ಇಲ್ಲ ಎಲ್ಲನೂ ಡೆಲಿವರಿ ಚಾರ್ಜು ಎಲ್ಲ ಚಾರ್ಜು ಅದರಲ್ಲೇ ಆ್ಯಡ್ ಆಗಿ ಬರುತ್ತೆ, ನೀವು ಒಂದು ರೂಪಾಯಿ ಕೂಡ ಎಕ್ಸ್ಟ್ರಾ ಕೊಡೋ ಹಾಗಿಲ್ಲ ಅಂತ. ಆವಾಗ ನಾನು ಹೇಳಿದೆ, ನಮ್ಮ ಹತ್ರ ಪ್ರತಿ ಸರಿನೂ ಅರವತ್ತು ರೂಪಾಯಿ ಎಕ್ಸ್ಟ್ರಾ ತಗೊಳ್ತಾರೆ ಅಂತ. ಆವಾಗ ಇಲ್ಲ, ನೀವು ಕಂಪ್ಲೇಂಟ್ ಮಾ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊತೀವಿ, ಆ ಥರ ತಗೊಳ್ಳೋ ಹಾಗಿಲ್ಲ ಅಂತಂದರು. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಅವರಿಗೆ ಇನ್ಫಾರ್ಮ್ ಮಾಡಿದ್ರು, ಇನ್ನು ನೆಕ್ಸ್ಟ್ ಮಂತಿಂದ ನಿಮ್ಮ ಹತ್ರ ಒಂದು ರೂಪಾಯಿ ಅವರು ಎಕ್ಸ್ಟ್ರಾ ತಗೊಳ್ಳೋ ಹಾಗಿಲ್ಲ ಅಂತ. ಇದು ಆ್ಯಕ್ಚುಲಿ ಇವಾಗ ಇನ್ಬಾಕ್ಸಲ್ಲಿ ನಮಗೆ ಬಿಲ್ ಏನು ಬರುತ್ತೆ, ನಾವು ಬುಕ್ಕಿಂಗ್ ಮಾಡಿದ ಮೇಲೆ ಆ ಬಿಲ್ ಮಾತ್ರ ನಾವು ಕೊಡಬೇಕು. ಅದಕ್ಕಿಂತ ಒಂದು ರೂಪಾಯಿ ಕೂಡ ಎಕ್ಸ್ಟ್ರಾ ಅವರು ಕೇಳಿ ತಗೊಳ್ಳೋ ಹಾಗಿಲ್ಲ. ನಾವು ಕೊಡ್ಬೋದು. ಹೇಗೆ ಅಂತಂದರೆ, ಆ ಹೊತ್ಕೊಂಡು ಬಂದು ನಮ್ಮ ಮನೆಗೆ ಇಡ್ತಾರಲ್ವ, ಅವ್ರಿಗೆ ಕೊಡ್ಬೋದು. ಪಾಪ ಹೊತ್ಕೊಂಡು ಬರ್ತಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಎಷ್ಟು ಬೇಕಾದರೂ ಕೊಡ್ಬೋದು. ಆದರೆ ಅವರಾಗಿ ಇಷ್ಟು ಕೊಡಿ, ಇಷ್ಟು ಕೊಡಲೇಬೇಕು ಅಂತ ಯಾವುದೇ ಕಾರಣಕ್ಕೂ ಕೇಳೋ ಹಾಗೇ ಇಲ್ಲ. ಆ ಥರ ಕೇಳಿದ್ರೆ ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ, ನಿಮ್ಮ ಆ ಗ್ಯಾಸ್ ಬುಕ್ ಏನಿದೆ ಅದರಲ್ಲೇ ಇದೆ, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ, ಇಮಿಡಿಯೇಟಾಗಿ ಕೇಸ್ ಫೈಲ್ ಮಾಡ್ತಾರೆ. ಅವರಿಗೆ ಹೇಳ್ತಾರೆ ನೆಕ್ಸ್ಟಿಂದ ನಿಮಗೆ ಎಕ್ಸ್ಟ್ರಾ ಚಾರ್ಜ್ ತಗೊಳ್ಳೋದಿಲ್ಲ. ನಮಗೆ ಪಾಪ ಅನಿಸಿದ್ರೆ ಅವ್ರಿಗೆ ಕೊಡ್ಬೋದು, ಹೊತ್ಕೊಂಡು ಬರ್ತಾರಲ್ಲ ಪಾಪ ಅವ್ರಿಗೆ ಕೊಡ್ಬೋದು, ಅದರಲ್ಲೇನೂ ತೊಂದರೆ ಇಲ್ಲ. ನಾವಾಗಿ ಕೊಡ್ಬೋದು, ಅವರಾಗಿ ಕೇಳಿ ತಗೊಳ್ಳೋ ಹಾಗಿಲ್ಲ ಒಂದು ರೂಪಾಯಿ ಕೂಡ. ಇದ್ರ ಬಗ್ಗೆ ಎಷ್ಟು ದುಡ್ಡು ಮಾಡ್ತಾರೆ ಅವರು ಅಂತಂದರೆ, ನಿಜವಾಗಿ ಒಂದು ಗ್ಯಾಸಿಗೆ, ಒಂದು ಗ್ಯಾಸ್ ಅಂಡೆಗೆ ಎಂಟುನೂರು ಒಂಬೈನೂರು ಆ ಥರ ಎಲ್ಲ ರೇಟ್ ಇದೆ. ನಮಗೆ ಒಂದು ಅಂಡೆ ತಗೋಬೇಕಂದ್ರೆ ಎಷ್ಟೆಷ್ಟು ಕಷ್ಟಪಡ್ತೀವಿ, ಎಷ್ಟೆಲ್ಲ ಕಷ್ಟಪಡ್ತೀವಿ. ಅದ್ರ ಮೇಲೆ ಅವರು ಆ ಥರ ದುಡ್ಡು ಮಾಡ್ತಾರಲ್ಲ, ಎಷ್ಟು ಈ ದುಡ್ಕೊಂಡು ತಿನ್ನೋರಿಗೆ ಎಷ್ಟು ಕಷ್ಟ ಆಗುತ್ತೆ, ಯಾರಿಗೂ ಗೊತ್ತೇ ಇರೋದಿಲ್ಲ ಇಂಥ ವಿಷಯಗಳು. ಸ್ವತಃ ಅನುಭವಕ್ಕೆ ಬಂದಾಗ ಇಂಥದನ್ನು ಆದಷ್ಟು ಹಂಚ್ಕೊಳ್ಳಿ, ಬೇರೆಯವ್ರ ಜೊತೆ ಹಂಚ್ಕೊಂಡಾಗ ಈ ಥರ ವಿಡಿಯೋಗಳು ಮಾಡ ಹಾಕಿದಾಗ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇದು ಹೆಲ್ಪ್ಫುಲ್ ವಿಡಿಯೋ ಅಂತ ಅನಿಸುತ್ತೆ, ಎಲ್ಲರೂ ಶೇರ್ ಮಾಡಿ ಆದಷ್ಟು, ಎಲ್ರಿಗೂ ಹೆಲ್ಪ್ ಆಗಲಿ. ಯಾರೂ ಈ ಥರ ಮೋಸ ಹೋಗೋದು ಬೇಡ. ನಾವು ಆವಾಗಿಂದ ಅರವತ್ತು ರೂಪಾಯಿ ಕೊಟ್ಕೊತ ಬರ್ತಿದ್ವಿ ಒಂದು ಗ್ಯಾಸ್ ಅಂಡೆಗೆ, ಎಷ್ಟು ದುಡ್ಡು ವೇಸ್ಟ್ ಆಯಿತು. ಈ ನಮಗೆ ಇಂತಿಷ್ಟು ಅಂತ ಬರುತ್ತೆ. ಈಗ ನಾನೇ ಟೈಲರಿಂಗ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಇಷ್ಟು ಅಮೌಂಟ್ ಅಂತ ಒಂದು ಏನು ನಾರ್ಮಲಿ ಒಂದಿಷ್ಟು ತಗೋಬಹುದು ಅಂತ ಒಂದಿರುತ್ತೆ, ಅದಕ್ಕಿಂತ ಜಾಸ್ತಿ ತಗೊಳ್ಳೇಬಾರ್ದು. ತಗೊಂಡ್ರೆ ಅದು ನಮಗೂ ಉಳಿಯೋದಿಲ್ಲ, ಕೊಟ್ಟೋರಿಗೆ ಬೇಸರ, ಅವರಿಗೆ ಬೇಸರ ಇರುತ್ತೆ ಮನಸ್ಸಲ್ಲಿ, ಅದು ನಮಗೆ ತಟ್ಟೆ ತಟ್ಟುತ್ತೆ, ನಮಗದು ಉಳಿಯೋದಿಲ್ಲ ಆ ಹಣ. ಒಂದು ನಿಗದಿತ ಬೆಲೆ ಅನ್ನೋದಿರುತ್ತಲ್ವ, ಅದರಲ್ಲಿ ನಮಗೆ ಆ ಲಾಭ ಎಲ್ಲನೂ ಬರೋ ಥರ ಅದರಲ್ಲೇ ನಾವು ಲೆಕ್ಕ ಹಾಕಿ ತಗೋಬೇಕು. ಅವರಿಗೂ ಅಷ್ಟೇ, ಅದರಲ್ಲಿ ಬಂದು ಬರುತ್ತೆ ಅವರಿಗೆಲ್ಲ ಚಾರ್ಜ್ಗಳು ಕೂಡ, ಅವ್ರಿಗೇನು ಲಾಸ್ ಇಲ್ಲ, ಎಲ್ಲ ಅವರಿಗೆ ಕೆಲಸದವರಿಗೆ ಕೊಡೋ ಸಂಬಳ ಕೂಡ ಅದರಲ್ಲೇ ಬರುತ್ತೆ. ಆದರೂ ನಮ್ಮ ಕಡೆಯಿಂದ ಈ ಥರ ತಗೊತಾರಲ್ಲ, ಏನು ಹೇಳಬೇಕು? ಯಾರೋ ಒಂದು ಹತ್ತು ರೂಪಾಯಿ ಕೊಡಿ ಧರ್ಮಕ್ಕೆ ಅಂತಂದರೆ ಯಾರೂ ಕೊಡೋದಿಲ್ಲ, ನಮ್ಮಿಂದ ಯಾಕೆ ಅಷ್ಟೊಂದು ಕಿತ್ಕೊಳ್ತಾರೆ? ಆ ಅವಕಾಶ ನಾವು ಕೊಡಲೇಬಾರದು. ಆದಷ್ಟು ಈ ಥರ ವಿಡಿಯೋಗಳನ್ನ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. ನೆಕ್ಸ್ಟ್ ವಿಡಿಯೋದ ಜೊತೆಗೆ ಬರ್ತೀನಿ ನಾನು. ಇಂಥದ್ದೇ ಯಾವುದಾದ್ರೂ ಒಳ್ಳೆ ವಿಷಯ ಇದ್ದಾಗ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ಶೇರ್ ಮಾಡಿ. Thank you ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಬಾಯ್ ಬಾಯ್.